ಬಿಸ್ಲಿಗೆ ಹೋಗಿ ನಮ್ ಮುಖ ಎಲ್ಲ ಕಪ್ಪಾಗತ್ತೆ, ಹಾಗೆ ಪಿಗ್ಮೆಂಟೇಶನ್ ಕೂಡ ಆಗತ್ತೆ, ಡಾರ್ಕ್ ಸರ್ಕಲ್ ಬರುತ್ತೆ. ಇದೆಲ್ಲ ನಾವು ತಪ್ಪಿಸ್ಬೇಕು ಸಮ್ಮರ್ ಅಲ್ಲಿ ಅಂತ ಹೇಳಿದ್ರೆ ಈ ತರ ಸೋಪ್ನ ನೀವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಳಿ. ಈ ಸೋಪ್ ಇಂದ ನಿಮ್ಗೆ ಏನ್ ಯೂಸ್ ಆಗತ್ತೆ ಅಂದ್ರೆ, ನಿಮ್ಗೆ ಏನಾದ್ರೂ ಬಿಸ್ಲಿಗೆ ಹೋಗ್ ಬಂದ್ರೆ ಸನ್ ಟ್ಯಾನ್ ಆದ್ರೆ ಖಂಡಿತ ಈ ಸೋಪ್ ಯೂಸ್ ಮಾಡೋದ್ರಿಂದ ಕ್ರಮೇಣ ನಿಮ್ಗೆ ಕಡಿಮೆ ಆಗ್ತಾ ಹೋಗುತ್ತೆ. ಈ ಟೈಮಲ್ಲಿ ನೀವು ಬಿಸ್ಲಿಗೆ ಹೋಗ್ ಬಂದು ಇದ್ರಲ್ಲಿ ನೀವು ಫೇಸ್ ವಾಶ್ ಮಾಡ್ಕೊಂಡ್ರೆ ನಿಮ್ಗೆ ಅದು ಆಗದೆ ಇರುವಾಗ್ಲೂ ಕೂಡ ಕಂಟ್ರೋಲ್ ಮಾಡತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪ. ಇವತ್ತು ಈ ಸೋಪ್ ಹೇಗ್ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸನ್ ಟ್ಯಾನ್ ರಿಮೂವ್ ಅಂತಾನೆ ಹೇಳ್ಬೋದು. ಈ ಸೋಪು ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ. ಒಮ್ಮೆ ಟ್ರೈ ಮಾಡಿ ನೀವು ಕೂಡ ಮಾಡ್ಕೋಬಹುದು. ಇಲ್ಲ ನಿಮ್ಗೆ ಸೋಪ್ ಬೇಕಂದ್ರೆ ನಾನು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ಅಲ್ಲಿ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಇವಾಗ ಹೇಗ್ ಮಾಡೋದಂತ ತೋರಿಸ್ತೀನಿ ಬನ್ನಿ. ನಾನಿವತ್ತು ನಿಮ್ಗೆ ಸನ್ ಟ್ಯಾನ್ ರಿಮೂವ್ ಆಗೋದಕ್ಕೆ ಒಂದ್ ಒಳ್ಳೆ ಬೆಸ್ಟ್ ಸೋಪ್ ಹೇಳ್ತಾ ಇದ್ದೀನಿ. ಆ ಸೋಪ್ ಹೆಂಗ್ ಮಾಡ್ಕಂದ್ರೆ, ಈಗ ನಾನಿಲ್ಲಿ ಬೀಟ್ರೂಟ್ ಅನ್ನ ತುರಿದು ಅದರ ರಸವನ್ನ ಹಿಂಡಿ ತೆಗೆದು ಇಟ್ಕೊಂಡಿದ್ದೀನಿ. ಹಾಫ್ ಬೀಟ್ರೂಟ್ ಇದು ರಸ ಇದೆ ಇದ್ರಲ್ಲಿ. ಅದಾದ್ಮೇಲೆ ಗ್ಲಿಸರಿನ್, ಅಲೋವೆರಾ ಜೆಲ್, ಬಾದಾಮಿ ಎಣ್ಣೆ, ರೋಸ್ ವಾಟರ್, ಸ್ವಲ್ಪ ಜಿಗಿನ ತುಪ್ಪ. ಹಾಗೆ ಇದು ಈ ಕಪ್ಪಿನಲ್ಲಿ ನಾನು coffee powder one teaspoon, masoor dal ಅಂತ ಬರುತ್ತೆ ಅದ್ರದ್ದು ಒನ್ ಟೀ ಸ್ಪೂನ್, ಹಾಗೆ ಅಕ್ಕಿ ಹಿಟ್ಟು ಅದ್ರದ್ದು ಕೂಡ ಒಂದು ಟೀ ಸ್ಪೂನ್, ಒಟ್ಟಿಗೆ ಮೂರು ಟೀ ಸ್ಪೂನ್ ಎಲ್ಲ ಒನ್ ಒನ್ ಟೀ ಸ್ಪೂನ್ ಅಷ್ಟು ತಗೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಜಾಕ್ಕಾಯಿ, ನಿಮ್ಗೆ ಗೊತ್ತಿರ್ಬೋದು ಅಲ್ವಾ ಜಾಕ್ಕಾಯಿ. ಈ ಜಾಕ್ಕಾಯಿಯನ್ನ ತಗೊಂಡಿದ್ದೀನಿ ನಾನು. ಈ ಜಾಕ್ಕಾಯಿ ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ತರ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದ್ ಸೈಡ್ ಅಲ್ಲಿ ಇಟ್ಕೊಂಡಿದ್ದೀನಿ ಅದನ್ನ. ಜಾಕಾಯಿ ತುಂಬಾ ಒಳ್ಳೇದು ನಮ್ಮ ಚರ್ಮಕ್ಕೆ, ಓಕೆ, ತುಂಬಾ ಒಳ್ಳೇದು. ಆ, ಇದು ಏನ್ ಏಜ್ ಆಗದೆ ಇರುವ ಹಾಗೆ ನೋಡುತ್ತೆ, ಮತ್ತೆ ನಮ್ಮ ಮುಖದಲ್ಲಿ ಕಪ್ಪು ಕಲೆ ಇದ್ರೆ ರಿಮೂವ್ ಮಾಡುತ್ತೆ, ತುಂಬಾ ಯೂಸ್ ಆಗತ್ತೆ. ನೀವು ಗೂಗಲ್ ಮಾಡಿ ನೋಡಿ ಜಾಕಾಯಿ ಏನ್ ಯೂಸ್ ಆಗತ್ತೆ ನಮ್ಮ ಮುಖಕ್ಕೆ ಅಂತ, ಅವಾಗ ನಿಮ್ಗೆ ಸಿಗತ್ತೆ. ಅಲ್ಲದೆ ತುಂಬಾ ಜನ ಆಯುರ್ವೇದಿಕ್ ಇದ್ರಲ್ಲಿ ನೋಡಿದೀನಿ, ನನ್ಗೂ ಹೇಳಿದ್ರು ಕೂಡ ಈ ಜಾಕಾಯಿಯನ್ನ ಬಳಸ್ತಾರಂತೆ, ಫೇಸ್ ವಾಶ್ ಆಗ್ಲಿ ಸೋಪಿಗಾಗ್ಲಿ ಅದ್ರ ಜೊತೆ ಇವ್ರು ಬಳಸ್ತಾರಂತೆ. ಸೊ ಹಾಗಾಗಿ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಮತ್ತೆ ಇದು glycerin base, okay, so plain soap glycerin base ಇದನ್ನ ತಗೊಂಡಿದ್ದೀನಿ. ಇವಾಗ ಹೇಗ್ ಮಾಡೋದಂತ ತೋರಿಸ್ತಾ ಹೋಗ್ತೀನಿ ಬನ್ನಿ. ಇದನ್ನ ಇವಾಗ ನೀವು ನೈಸ್ ಆಗಿ ಕಟ್ ಮಾಡ್ಕೋಬೇಕು. ಓಕೆ, ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸಿಕೊಳ್ಳಿ. ಇದು ಕಟ್ ಮಾಡಿದೀವಲ್ವಾ, ಇದನ್ನೆಲ್ಲ ಒಂದ್ ಪಾತ್ರೆಗೆ ಸೇರ್ಸ್ಕಣಿ ನೋಡಿ ಈ ತರ. ಇದನ್ನ ಈಗ ನಾವು ಡಬಲ್ ಬಾಯ್ಲ್ ಮಾಡ್ಕೋಬೇಕು. ಅದಕ್ಕೂ ಮೊದ್ಲು ಇನ್ನೊಂದು ಪ್ರೊಸೀಜರ್ ಇದೆ, ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಇಲ್ಲಿ ಈಗ ಬೀಟ್ರೂಟ್ ರಸ ಇತ್ತಲ್ವಾ, ಸೊ ಅದಕ್ಕೆ ಈ ಹಿಟ್ಟನ್ನ ಅಷ್ಟು ಇದಕ್ಕೆ ಸೇರ್ಸ್ಕೊಳ್ಳುವ.
ಈ ಈ ಹಿಟ್ಟನ್ನ ಅಷ್ಟನ್ನು ಸೇರ್ಸ್ಕಣಿ ಇದಕ್ಕೆ. ಇದಕ್ಕೆ ಸೇರ್ಸ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ. ಇವಾಗ ಇದನ್ನೆಲ್ಲ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಗಂಟು ಗಂಟು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಇರಬಾರ್ದು ಆಯ್ತಾ, ಅದ್ರಲ್ಲಿ ಆ ರಸದಲ್ಲಿ ಗಂಟು ನಮ್ಗೆ ಸಿಗ್ಬಾರ್ದು. ಹಾಗಾಗಿ ನೈಸ್ ಆಗಿ ಇದನ್ನ ಅದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಈಗ ನೀವಿಲ್ಲಿ ಸ್ವಲ್ಪ ಅರಿಶಿಣ ಕೂಡ ಸೇರ್ಸ್ಕೋಬೇಕು. ಸ್ವಲ್ಪನೇ ಸಾಕು, ಇಷ್ಟೇ ಇಷ್ಟು ಅರಿಶಿಣವನ್ನ ಕೂಡ ಸೇರ್ಸ್ಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಬೀಟ್ರೂಟ್ ರಸದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ನಮ್ಗೆ. ಇವಾಗ ಇಲ್ಲಿ ಒಂದ್ ಪಾತ್ರಕ್ಕೆ ಜರಡಿ ಮಾಡ್ಕೊಳ್ಳೋಣ, ಅವಾಗ ಚೆನ್ನಾಗಿ ಮಿಕ್ಸ್ ಆಗತ್ತೆ. ಈ ರೀತಿ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಮಿಕ್ಸ್ ಆಗಿ ಅದ್ರ ರಸ ಎಲ್ಲ ಅದಕ್ಕೆ ಹೋಗುತ್ತೆ. ಇದ್ರ ನೀರ್ ಬೇಕಂದ್ರೇನು ತಗೋಬಹುದು, ಸ್ವಲ್ಪ ಮೈಗೆ ಇದಾಗತ್ತೆ ಅನ್ನೋದಿದ್ರೆ ಬರೀ ನೀರಲ್ಲಿ ಕೂಡ ಮಾಡ್ಕೋಬಹುದು. ಅಂದ್ರೆ ಬರೀ ಬೀಟ್ರೂಟ್ ರಸ ಮತ್ತೆ ಅದನ್ನ ಸ್ವಲ್ಪ ಬೀಟ್ರೂಟ್ ರಸದಲ್ಲಿ ನೆನೆಸಿ ಅದ್ರ ನೀರ್ ಮಾತ್ರ ತಗೋಬಹುದು. ಬಟ್ ನಾನಿಲ್ಲಿ ಸ್ವಲ್ಪ ಇದನ್ನ ಡೈರೆಕ್ಟ್ ಆಗಿ ಕೂಡ ತಗೊಂಡಿದ್ದೀನಿ. ಸ್ಕ್ರಬ್ಬಿಂಗ್ ಆಗತ್ತೆ, ಚೆನ್ನಾಗಿರತ್ತೆ. ಇದಕ್ಕೆ ಇವಾಗ ನಾವು ಜೇನುತುಪ್ಪವನ್ನ ಸ್ವಲ್ಪ ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಗ್ಲಿಸರಿನ್ ಕೂಡ ಒಂದು ಟೇಬಲ್ ಸ್ಪೂನ್ ಅಷ್ಟು ಗ್ಲಿಸರಿನ್ ಅನ್ನ ಕೂಡ ನಾನಿಲ್ಲಿ ಸೇರ್ಸ್ಕೊತೀನಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಬಾದಾಮಿ ಎಣ್ಣೆಯನ್ನ ಕೂಡ ಸೇರ್ಸ್ಕೊತೀನಿ. ಸ್ವಲ್ಪ ರೋಸ್ ವಾಟರ್ ಅನ್ನು ಕೂಡ ಇಲ್ಲಿ ಸೇರ್ಸ್ಕೊಳ್ಳಿ. ನಾನು ಆವಾಗ್ಲೇ ಹೇಳ್ದಾಗೆ ಜಾಕಾಯಿ ಪೌಡ್ರನ್ನ ಮಾಡಿಟ್ಕೊಂಡಿದ್ದೀನಲ್ವಾ, ಅದನ್ನ ಕೂಡ ಇಲ್ಲಿ ಸೇರ್ಸ್ಕೊತೀನಿ. ಈಗ ಇದನ್ನ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇವಾಗ ಎರಡು ವಿಟಾಮಿನ್ ಇ ಟ್ಯಾಬ್ಲೆಟ್ ಅನ್ನು ತಗೊಂಡಿದ್ದೀನಿ ನಾನು, ಇದನ್ನು ಕೂಡ ಹಾಕೊಳ್ಳುವ, ಕಟ್ ಮಾಡಿ.
ಇಷ್ಟು ಅಲೋವೆರಾ ಜೆಲ್ ಅನ್ನ ಕೂಡ ಸೇರ್ಸ್ಕೋಬೇಕು. ಇವಾಗ ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಹಾಕಿ ಆಗಿದೆ ಅಲ್ವಾ, ಚೆನ್ನಾಗಿ ಅದು ಬೀಟ್ರೂಟ್ ರಸದ ಜೊತೆ ಮಿಕ್ಸ್ ಆಗಿ ಇರ್ಬೇಕು, ನಮ್ಗೆ ಲಿಕ್ವಿಡ್ ಆಗಿ ಸಿಗ್ಬೇಕದು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರ್ಬೇಕು, ಇಷ್ಟು ಲಿಕ್ವಿಡ್ ಆಗಿ ಇರ್ಬೇಕಿದು, ಈ ತರ ಇರ್ಬೇಕು. ಇವಾಗ ನಾನಿಲ್ಲಿ ಒಂದ್ ಪಾತ್ರದಲ್ಲಿ ನೀರ್ ಇಟ್ಕೋತೀನಿ. ಇವಾಗ ನೋಡಿ, ನೀರು ಕುದಿಯಕ್ಕೆ ಇಟ್ಟಿದ್ದೀನಿ. ಇದನ್ನ ನೀವು ಡಬಲ್ ಬಾಯ್ಲ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಫುಲ್ ಮೆಲ್ಟ್ ಆಗಿದೆ. ಈ ಸ್ಟೇಜ್ ಅಲ್ಲಿ ನಾವೀಗ ಇದನ್ನ ಆಡ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಒಂದು ಟೀ ಸ್ಪೂನ್ ಅಷ್ಟು ನಾವು ಕೊಕೊನೆಟ್ ಎಣ್ಣೆಯನ್ನ ಸೇರಿಸ್ಕೊಳ್ಳೋಣ, ತೆಂಗಿನ ಎಣ್ಣೆ. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಲಿಕ್ವಿಡ್ ಹಾಗೆ ಇರ್ಬೇಕು ನಮ್ಗೆ, ಅಲ್ಲಿ ತನಕ ಸ್ವಲ್ಪ ಮಿಕ್ಸ್ ಮಾಡಿ. ಆ ಸೋಪ್ ಬೇಸ್ ಏನಿದೆ ಅದೆಲ್ಲ ಈ ಲಿಕ್ವಿಡ್ ಜೊತೆ ಸೇರ್ಬೇಕಾಯ್ತಾ, ಅದು ಕೂಡ ಲಿಕ್ವಿಡ್ ಆಗಿ ಇದು ಲಿಕ್ವಿಡ್ ಆಗಿ ಎರಡೂ ಕೂಡ ಲಿಕ್ವಿಡ್ ಅಂಶ ಆಗಿ ಮಿಂಗಲ್ ಆಗ್ಬೇಕು. ಈ ತರ ಮಾಡಿ ತೆಂಗಿನ ಎಣ್ಣೆಯನ್ನ ಹಚ್ಕಣಕ. ಅದಾದ್ಮೇಲೆ ಇದನ್ನ ಹಿಂಗೆ ಇಟ್ಕಣಿ. ಇಟ್ಕೊಂಡಾದ್ಮೇಲೆ ಈಗ ನಾವು ಮಾಡಿಟ್ಕೊಂಡ ಸೋಪ್ ಬೇಸ್ ಏನಿದೆ ಅದು ರೆಡಿ ಆಗಿದೆ. ಈ ತರ ನೋಡಿ, ಇದು ರೆಡಿ ಆಗಿದೆ. ಇವಾಗ ನೋಡಿ, ಈ ತರ ಬಂದಿರುತ್ತೆ. ಓಕೆ, ಇವಾಗ ನಾವು ಇದನ್ನ ಸೋಪ್ ಮೋಲ್ಡಿಗೆ ಹಾಕೋಬೇಕು.
ಇವಾಗ ನೋಡಿ, ಇದು ಸೋಪ್ ಮೇಲ್ಗಡೆ ಸ್ವಲ್ಪ ಈ ತರ ಬಂದಿರತ್ತಲ್ಲ, ಅದನ್ನ ತೆಗೆದು ಬಿಡಿ. ನೋಡಿ, ಇವಾಗ ಸೋಪ್ ಬೇಸ್ ಕರೆಕ್ಟ್ ಆಗಿ ನಮ್ಗೆ ಸೋಪ್ ರೆಡಿ ಆಯ್ತು. ಆ, ಮೋಲ್ಡಿಗೆ ಹಾಕಿದೀನಿ. ಇದನ್ನ ಒಂದು ನಾವು two to three hours, still ಒಂದ್ ಟೂ ಅವರ್ಸ್ ಅಂತೂ ಬೇಕೇ ಬೇಕು, ಫುಲ್ ಸೆಟ್ ಆಗ್ಬೇಕು. ಸೆಟ್ ಆದ್ಮೇಲೆ ನಾನ್ ನಿಮ್ಗೆ ತೆಗ್ದು ತೋರಿಸ್ತೀನಿ. ಓಕೆ, ಇವಾಗ ಫೈನಲ್ ಆಗಿ ನಮ್ ಸೋಪ್ ರೆಡಿ ಆಯ್ತು. ಸೊ ಈ ತರ ಮಾಡಿ ನೀವು ತೆಗಿಬೇಕು ಇದನ್ನ, ಆಯ್ತಾ? ಈ ತರ ಮಾಡಿ ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗ್ ಬಂತಲ್ವಾ, ತುಂಬಾ ಚೆನ್ನಾಗ್ ಬಂದಿದೆ ಸೋಪ್ ಮಾತ್ರ. ನೋಡಿ, ಫೈನಲ್ ಆಗಿ ಈ ಸ್ಟ್ರಕ್ಚರ್ ಅಲ್ಲಿ ಬರುತ್ತೆ ನಮ್ಗೆ. ನೋಡಿ, ಈ ತರ ಬರುತ್ತೆ ಸೋಪು. ನೋಡಿ, ತುಂಬಾ ಚೆನ್ನಾಗ್ ಬಂದಿದೆ ಸೋಪ್ ಅಂತನೂ. ಕಲರ್ ನೋಡಿ, ಒಂಥರ ಬ್ರೌನಿಶ್ ಕಲರ್ ಆಗಿ ಬಂದಿದೆ ಇದು. ಈ ಸೋಪ್ ಬೇಕಂದ್ರೂ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ತೋರ್ಸಿದೀನಿ ಹೇಗ್ ಮಾಡೋದಂತ. ಈಸಿಯಾಗಿ ಮಾಡ್ಕೊಳ್ಳಿ, ಸನ್ ಟ್ಯಾನ್ ಖಂಡಿತ ರಿಮೂವ್ ಆಗತ್ತೆ. ಓಕೆ, ಈ ತರ ಬರುತ್ತೆ ಸೋಪ್. ಓಕೆ, ಹಾಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ.